ಕೃಷಿ ವಸಂತ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಪ್ರಾಯೋಗಿಕ ಪ್ರತಿಭೆ ಮೆರೆದರು. ಕೊತ್ತನೂರು ಗ್ರಾಮದಲ್ಲಿ ಜಿಕೆವಿಕೆ ಕೃಷಿ ವಿದ್ಯಾಲಯದ ವಿದ್ಯಾರ್ಥಿಗಳ ಶ್ರಮಕ್ಕೆ ಮೆಚ್ಚುಗೆ. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಮತ್ತು ಕೃಷಿ ಮಹಾವಿದ್ಯಾಲಯ ಜಿಕೆವಿಕೆ ಬೆಂಗಳೂರು ವತಿಯಿಂದ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದ ಅಂಗವಾಗಿ ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮದಲ್ಲಿ ಅಂತಿಮ ವರ್ಷದ ವಿದ್ಯಾರ್ಥಿಗಳು 3 ತಿಂಗಳ ಕಾಲ ತರಬೇತಿ ಪಡೆದು, ಅದರ ಕೊನೆ ಹಂತವಾಗಿ ಕೃಷಿ ವಸಂತ ಕಾರ್ಯಕ್ರಮವನ್ನು ಆಯೋಜಿಸಿದರು. ಬಿಎಸ್ಸಿ ಕೃಷಿ, ಬಿಎಸ್ಸಿ ಕೃಷಿ ವ್ಯವಹಾರ ನಿರ್ವಹಣೆ, ಬಿಎಸ್ಸಿ ಆಹಾರ ಪೋಷಣೆ ಮತ್ತು ಆಹಾರ ಪದ್ಧತಿ ಹಾಗೂ ಬಿಟೆಕ್ ಕೃಷಿ ಇಂಜಿನಿಯರಿಂಗ್ ವಿಭಾಗದ ವಿದ್ಯಾರ್ಥಿಗಳು ಗ್ರಾಮದಲ್ಲಿಯೇ ಕೃಷಿ, ಹೈನುಗಾರಿಕೆ, ಜಲಕೃಷಿ, ಅಣಬೆ ಬೆಳೆ, ಔಷಧಿ ಮತ್ತು ಸುಗಂಧ ಸಸ್ಯಗಳ ಬೆಳೆಯ ಕುರಿತು ಪ್ರಾಯೋಗಿಕ ಜ್ಞಾನವನ್ನು ಗಳಿಸಿದರು. ಈ ಅವಧಿಯಲ್ಲಿ ವಿದ್ಯಾರ್ಥಿಗಳು ಸ್ಥಳೀಯ ರೈತರೊಂದಿಗೆ ನೇರ ಸಂಪರ್ಕ ಸಾಧಿಸಿ ತಂತ್ರಜ್ಞಾನ ಪ್ರಾತ್ಯಕ್ಷಿಕೆಗಳನ್ನು ನೀಡಿದರು. ಗ್ರಾಮ ಪಂಚಾಯಿತಿ ಸದಸ್ಯರು, ಕೊತ್ತನೂರು ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ರೈತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳ ಸಾಧನೆಗೆ ಬೆಂಬಲ ನೀಡಿದರು. ಕಾರ್ಯಕ್ರಮವನ್ನು ತಹಶೀಲ್ದಾರ್ ಗಗನ ಸಿಂಧು ಅವರು ಚಾಲನೆ ನೀಡಿ ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಬೀರಪ್ಪನಹಳ್ಳಿ ಗೌಡನ ನರಸಿಂಹಮೂರ್ತಿ ಅವರಿಂದ ಎಲ್ಲ ಅತಿಥಿಗಳಿಗೆ ಹಾಗೂ ರೈತ ಬಂಧುಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ರೈತರ ಸಹಭಾಗಿತ್ವ, ತಂತ್ರಜ್ಞಾನ ಪ್ರಾತ್ಯಕ್ಷಿಕೆ, ಕೃಷಿ ವಸ್ತು ಪ್ರದರ್ಶನ, ಸಮಗ್ರ ಕೃಷಿ ಮಾದರಿಗಳ ಪ್ರದರ್ಶನ ಸೇರಿದಂತೆ ಹಲವಾರು ಆಕರ್ಷಕ ವಿಭಾಗಗಳನ್ನು ವಿದ್ಯಾರ್ಥಿಗಳು ಪ್ರದರ್ಶಿಸಿದರು. ಪಠ್ಯಪುಸ್ತಕದಲ್ಲಿದ್ದ ವಿಷಯವನ್ನು ನೆಲದ ಮಟ್ಟದಲ್ಲಿ ಅನುಷ್ಠಾನಗೊಳಿಸಿರುವ ವಿದ್ಯಾರ್ಥಿಗಳ ಕೌಶಲ್ಯವನ್ನು ಗಣ್ಯರು ಶ್ಲಾಘಿಸಿದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಗಗನ ಸಿಂಧು, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಎಂ, ಮಾಜಿ ಶಾಸಕ ಎಂ ರಾಜಣ್ಣ, ಕೃಷಿ ಇಂಜಿನಿಯರಿಂಗ್ ವಿಭಾಗದ ಕೆಎಸ್ ರಾಜಶೇಖರಪ್ಪ, ಸಿಕಲ್ ಆನಂದಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾರ್ವತಮ್ಮ, ಬೀರಪ್ಪನಹಳ್ಳಿ ಗೌಡನವರ ದ್ಯಾವಪ್ಪ, ಶ್ರೀನಿವಾಸ್ ಸೇರಿದಂತೆ ರಾಜಣ್ಣ, ಜಗದೀಶ್, ಅನೇಕ ಗಣ್ಯರು ಭಾಗವಹಿಸಿದರು. ಈ ರೀತಿಯ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ನೈಜ ಕೃಷಿ ಜೀವನದ ಪಾಠಗಳನ್ನು ಕಲಿಸುತ್ತಿದ್ದು, ರೈತರಿಗೂ ಹೊಸ ತಂತ್ರಜ್ಞಾನಗಳ ಪರಿಚಯವನ್ನು ನೀಡುತ್ತವೆ ಎಂದು ಜಿಕೆವಿಕೆ ಅಧಿಕಾರಿಗಳು ಅಭಿಪ್ರಾಯಪಟ್ಟರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ತುಂಬಾ ಸಂತೋಷ ಆಗ್ತಿದೆ. ಸೊ ತುಂಬಾ ಚೆನ್ನಾಗಿ ಪ್ರದರ್ಶನ ಮಾಡಿ, they have displayed all the new technologies ಮತ್ತೆ ನ್ಯೂ ವೆರೈಟೀಸ್ ಮತ್ತೆ ತೋಟದ್ದು ಸೇಮ್ GKVK style ಅಲ್ಲೇ ಎಲ್ಲ ಮಕ್ಕಳು ಮಾಡಿದ್ದಾರೆ. So firstly, I would like to congratulate all of you all. ಹಳ್ಳಿಯಲ್ಲಿ ಮಾಡಿದ್ನ ಹಳ್ಳಿಗೆ ತಂದು ತೋರಿಸ್ತಿದ್ದೀರಲ್ಲ, so that is real students ಇದು. So I am sure you all have a great future. ಮತ್ತೆ ಇಷ್ಟು ಆಸಕ್ತಿ ಮತ್ತೆ ಡೆವಲಪ್ಮೆಂಟ್ ನೀವು ತೋರಿಸಿ ಹಳ್ಳಿಗೆ ತಂದಿದ್ದೀರಾ ಅಂದ್ರೆ, ಇನ್ನು ಮುಂದೆನೂ ನಿಮ್ ಜೀವನದಲ್ಲಿ ಹಾಗೆ ಬೆಳಿತೀರಾ ಅಂತ ಭಾವಿಸ್ತೀನಿ. ಮತ್ತೆ ನಾವಲ್ಲಿ ಜಿಕೆವಿಕೆ ಒಂದೇ ಕಡೆ ಡಿಸ್ಪ್ಲೇ ಮಾಡಿದಾಗ ಏನಾಗುತ್ತೆ ಅಂದ್ರೆ, ರೈತರು ಬಂದು ಅಲ್ಲಿ ನೋಡ್ಬೇಕಾಗತ್ತೆ. ರೈತರಿಗೆ ಅವ್ರ ಕೆಲಸದಲ್ಲಿ ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಇಶ್ಯೂಸ್ ಅಲ್ಲಿ ಅವ್ರು ಬಂದಲ್ಲಿ ಫೀಲ್ಡ್ ನೋಡಕ್ ಆಗಲ್ಲ. ನೀವೇ ಮಾಡಿರೋದ್ರಿಂದ ಅವ್ರ ಹತ್ರ ಬಂದು ನೀವೇ ತೋರಿಸ್ತಿರೋದು. So this is a real development. So firstly, I am very happy for this and organizing such an event. ಈ ತರ ಎಲ್ಲ ಹಳ್ಳಿಗಳಲ್ಲೂ ಇನ್ನು ಶಿಡ್ಲಘಟ್ಟ ತಾಲೂಕಲ್ಲಿ ಆಗ್ಲಿ, ಮತ್ತೆ ಇನ್ನೂ ರೈತರಿಗೆ ಇದ್ರ ಬಗ್ಗೆ ಅರಿವು ಮೂಡಿಸ್ಲಿ ಅಂತ ಕೇಳ್ಕೊತೇನೆ. So wishing all everyone good luck and all the best. ಮತ್ತೆ ತುಂಬಾ ಚೆನ್ನಾಗಾಗಿದೆ ಇದು. Thank
ಏನೇ ಸಂದೇಹಗಳಿದ್ರು ಅಥವಾ ಯಾವುದೇ ಕೃಷಿ ಸಂಬಂಧಿತ ವಿಚಾರದ ಕುರಿತು ಯಾವುದಾದ್ರೂ ಮಾಹಿತಿಯನ್ನು ಪಡ್ಕೊಳ್ಳೋದಿದ್ರೆ ತಾವು ಈ ಸಂದರ್ಭದಲ್ಲಿ ಅದನ್ನ ನಮ್ಮ ಕಂಪೌಂಡಲ್ಲಿ ಕೇಳ್ಬೋದು.
ಅಂಶಗಳನ್ನ ಅದರಲ್ಲಿ ಅಳವಡಿಸಿರೋದ್ರಿಂದ ಅದನ್ನ ಅವರು ಕಲ್ತು ಇಲ್ಲಿ ಬಂದು ಪ್ರಾಕ್ಟಿಕಲಿ ನಮಗೆ ತೋರಿಸ್ತಾ ಇದ್ದಾರೆ. ಅದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ವಿಶೇಷವಾಗಿ ನಮ್ಮ ಕೊತ್ತನೂರು ಗ್ರಾಮದ ಗ್ರಾಮಸ್ಥರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳಬೇಕು. ಯಾಕಂತ ಹೇಳಿದ್ರೆ, ಮಕ್ಕಳನ್ನ 90 ದಿನಗಳ ಕಾಲ ಜೊತೆಯಲ್ಲಿಟ್ಕೊಂಡು ಅವರಿಗೆ ಹೆಗಲು ಕೊಟ್ಟು ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ.
ತುಂಬ ಇದಾಗಿದೆ, ಸಂತೋಷ ಆಗಿದೆ ಹುಡುಗರು ಮಾಡಿರೋದಕ್ಕೆ. ಅದು ನಮ್ಮ ಕೊತ್ತನೂರು ಪಂಚಾಯತಿ ರೈತರಿಗೂ ಮತ್ತೆ ಇಲ್ಲಿ ನಡೆದಿರ್ತಕ್ಕಂಥ ನಮ್ಮ ಹಿರಿಯರು, ಜಿಕೆವಿಕೆ ಬಂದಂತ KS Rajashekharappa ವಿಶೇಷ ಅಧಿಕಾರಿಗಳು ಕೃಷಿ ಮಹಾವಿದ್ಯಾಲಯವರೆಗೂ ಮತ್ತೆ.
ಪ್ರತಿಯೊಂದು ಪ್ರಶ್ನೆಯೂ ಉತ್ತಮ ಕಾರ್ಯಕ್ರಮದಲ್ಲಿ ನಮ್ಮ ರೈತರ ವಿಷಯಗಳನ್ನು ನಿರ್ವಹಿಸುವ ಅವಕಾಶಗಳಿಗೆ ಧನ್ಯವಾದಗಳು. ಹಾಗೂ ಗೌರವ ವೇದಿಕೆಗೆ ಸನ್ಮಾನವನ್ನು ಕೋರುವುದು ಕೊತ್ತನೂರು ದೀಕ್ಷಿತರು.
ಇವರು ತಮ್ಮ ಜೀವನ ಮಾಡ್ತಾ ಇದ್ದಾರೆ. ಅವರ ರೈತರು ಮತ್ತು ನಾವು ಅವರ ಯಾಕಂದ್ರೆ ಪಾಪ ಅಷ್ಟು ಇವು ಅವ್ರ ಬೆಳೆ ಬೇರೆ ಬೆಳೆ ಇಟ್ಕೊಂಡು ಬಿಟ್ಬಿಟ್ಟು ಇವ್ರ ವಿದ್ಯಾರ್ಥಿಗಳಿಗೋಸ್ಕರ ಇಷ್ಟು ಜಾಗವನ್ನು ಅವರು ಮೀಸಲಿಟ್ಟಿದ್ದಾರೆ ಅಂದ್ರೆ ಇದಕ್ಕೂ ಕೂಡ ಒಂದು ಶ್ಲಾಘನೀಯ ಆ ಥರ. ಮತ್ತೆ ನಾನೊಬ್ಬ ಪಶುವೈದ್ಯಾಧಿಕಾರಿ ಏನಪ್ಪ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಇಂದಿನ ನಮ್ಮ ದೇಶದಲ್ಲಿ ಜಾನುವಾರು ಮತ್ತು ಕುಕ್ಕುಟಗಳ ಒಂದು ಕೊಡುಗೆ ಅಪಾರವಾದದ್ದು. ನಮ್ಮ ದೇಶದಲ್ಲಿ ನಮ್ಮ GDPಯಲ್ಲಿ ಯಾವುದೇ ಒಂದು ದೇಶ ಒಂದು ಎಕಾನಮಿ ಅಂತ ಒಂದು ಎಕಾನಮಿಯಲ್ಲಿ ಇಂಡಿಯಾ ನಾಲ್ಕನೇ ಒಂದು ಸ್ಥಾನದಲ್ಲಿದೆ. ಸೊ ಇಂಥ ಒಂದು ಜಾನುವಾರು ಕೊಡುಗೆ ಏನಪ್ಪ ಅಂದ್ರೆ ಪಶುಪಾಲನೆಯಿಂದ 5% ನಾವು ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದೀವಿ. ನಾವು ಒಂದು ಇಡೀ ಕೃಷಿನೇ ಒಂದು ಕೃಷಿಗೆ ನಾವು ಎಷ್ಟು ಕೊಡ್ತಾ ಇದ್ದೀವಿ, ಈ ನಮ್ಮ ಒಂದು ಕೊಡುಗೆ ಅಂತ ಹೇಳಿದ್ರೆ 25% ಕೊಡುಗೆ ಪಶುಪಾಲನೆಯಿಂದ ಬರ್ತಾ ಇದೆ. ನಮ್ಮ ಒಂದು
ವಿದ್ಯಾರ್ಥಿಗಳ ಸಹ ಸಂಯೋಜಕರಾಗಿ ನಮ್ಮ ಡಾಕ್ಟರ್ ಸವಿತಾ ಅವರಿದ್ದರು, ನಮ್ಮ ಸಹೋದ್ಯೋಗಿಗಳು. ಅವರು ಈಗ 3 ತಿಂಗಳ ಕಾಲ ನಿಮಗೆ ಸಾಕಷ್ಟು ವಿಷಯಗಳನ್ನ ನಮ್ಮ ವಿದ್ಯಾರ್ಥಿಗಳೊಟ್ಟಿಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಸಾಕಷ್ಟು ಸಂಪನ್ಮೂಲ ವ್ಯಕ್ತಿಗಳು ನಮ್ಮ ಕೃಷಿ ವಿದ್ಯಾಲಯದಿಂದ ಬಂದು ನಿಮ್ಮಲ್ಲಿ ಏನು ನಮ್ಮ ವಿದ್ಯಾರ್ಥಿಗಳು ಕೆಲವು ಸಮಸ್ಯೆಗಳನ್ನು ಗುರುತಿಸಿದ್ರು ಕ್ಷೇತ್ರದಲ್ಲಿ, ಆ ಸಮಸ್ಯೆಗಳಿಗೆ ಉತ್ತರಗಳನ್ನು ಸಹ ನಿಮಗೆ ಕೊಟ್ಟಿರ್ತಾರೆ. ಹೀಗಾಗಿ ಇಡೀ ಕೃಷಿ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರುಗಳು ಮತ್ತೆ ವಿದ್ಯಾರ್ಥಿಗಳು ನಿಮ್ಮೊಟ್ಟಿಗೆ ಇದ್ದು ಸಾಕಷ್ಟು ನಿಮಗೆ ವಿಷಯಗಳನ್ನ ತಿಳಿಸಿದ್ದಾರೆ, ಅದೇ ರೀತಿ ವಿಷಯಗಳನ್ನ ಕಲ್ತಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ನೀವು ಎಲ್ಲ ನಮ್ಮ ವಿದ್ಯಾರ್ಥಿಗಳನ್ನ ಚೆನ್ನಾಗಿ ನೋಡಿಕೊಂಡು 3 ತಿಂಗಳ ಕಾಲ ಅವರನ್ನ ಇಲ್ಲಿ ಇಟ್ಕೊಂಡು ಸಾಕಷ್ಟು ಕಲಿಕೆಗೆ ಅವರಿಗೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ನಾವು ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ನಿಮಗೆ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಅದೇ.
ಬೆಳವಣಿಗೆ ಆಗ್ಬೇಕಂತ ಹೇಳಿದ್ರೆ ಗೌರ್ಮೆಂಟ್ಗೆ ಗೊತ್ತಾಗ್ತಾ ಇರಲಿಲ್ಲ ಅಷ್ಟೊಂದು ಪ್ರಮಾಣದಲ್ಲಿ. ಅದರಿಂದ ಯಾಕೆ ನಾವು ಇಷ್ಟೊಂದು ಪಶುಪಾಲನೆಯಲ್ಲಿ ನಮ್ಮ ಜನರು ಇಷ್ಟೊಂದು ತೊಡಗಿಸ್ಕೊಂಡಿದ್ದಾರೆ ಅಂದ್ರೆ, ಇವಾಗ ಬೇರೆ ನೀವು ಹಾರ್ಟಿಕಲ್ಚರ್ ಇದು ಅಗ್ರಿಕಲ್ಚರ್ ಕ್ರಾಪ್ಸ್ ಇರ್ಬೋದು, ಅದಕ್ಕೆಲ್ಲ ಸ್ವಲ್ಪ ನಾವು ಬೆಳೆಸ್ಬೇಕಂದ್ರೆ ಸ್ವಲ್ಪ ಒಂದು ತರಬೇತಿ ಇರಬೇಕು, ಇಲ್ಲ ಒಂದು ತಿಳುವಳಿಕೆ ಇರಬೇಕು ಆ ಥರ. ಮತ್ತು ನಮ್ಮ ಒಂದು ಪಶುಪಾಲನೆ ತೊಡಗಿಸ್ಕೊಳ್ಬೇಕಂದ್ರೆ ಒಳ್ಳೆ ತಂತ್ರಜ್ಞಾನ ಮತ್ತು ಸಾಮಾನ್ಯ ನಾವು ಉದ್ಯಮನ ಶುರು ಮಾಡ್ಬೋದು. ಒಂದು ಹಸು, 4-5 ಕೋಳಿಗಳಿಟ್ಕೊಂಡು ನಿಮ್ಮ ಒಂದು ಉದ್ದಿಮೆಯನ್ನ ಪ್ರಾರಂಭಿಸ್ಬೋದು. ನಾವು ಸುಮಾರು ಹಳ್ಳಿಗಳಲ್ಲಿ ಒಂದು ಸಕ್ಸಸ್ ಸ್ಟೋರಿ ಯಶೋಗಾಥೆಯಲ್ಲಿ ಕೇಳಿದಾಗ ಮಕ್ಕಳನ್ನೆಲ್ಲ ಓದಿಸ್ಕೊಂಡು ಅಂತ ಹೇಳ್ಬಿಟ್ಟು ನಾವು ಎಷ್ಟೋ ಒಂದು ಕಥೆಗಳನ್ನ ಕೂಡ ಯಾವುದೇ, ಯಾಕಂದ್ರೆ ಇದಕ್ಕೇನು ಯಾವುದೇ ತರಬೇತಿ ಅಗತ್ಯವಿಲ್ಲ, ಸಾಮಾನ್ಯ ತಿಳುವಳಿಕೆ ಇದ್ರೆ ಸಾಕು. ಮತ್ತು ಇವತ್ತಿನ ದಿನ ಏನಪ್ಪ ಅಂತಂದ್ರೆ ನಮ್ಮ ಮನೆಯಲ್ಲಿ ಕೃಷಿ ಉಪ ಉತ್ಪನ್ನಗಳಿರ್ತಾವಲ್ಲ, ದವಸ ಧಾನ್ಯಗಳು. ಮತ್ತೆ ಬಹುಮುಖ್ಯವಾಗಿ ಎಲ್ಲರಿಗೂ ಅಷ್ಟೇ, ಹಳ್ಳಿಯವರೇ ಆಗಲಿ ಪಟ್ಟಣದವ್ರಿಗಾಗಲಿ ಒಂದು ಮಾರುಕಟ್ಟೆ ಸಮಸ್ಯೆ ಜಾಸ್ತಿ ಇದೆ. ಅದನ್ನ ಉಣ್ಣೆ, ಚರ್ಮಕ್ಕೆ ನಮ್ಮ ಸ್ಥಳೀಯವಾಗಿ ಬೇಡಿಕೆ ಇರೋದ್ರಿಂದ ನಮ್ಮ ಒಂದು ಪಶುಪಾಲನೆ.
ಕೃಷಿ ವಸಂತ ಅನ್ನೋದು ನಮ್ಮ ಶಿಡ್ಲಘಟ್ಟ ತಾಲೂಕು ಕೊತ್ತನೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ಈ ಕೃಷಿ ವಸಂತ ಅನ್ನೋದನ್ನ ನಮ್ಮ GKVK ಕಡೆಯಿಂದ ಕೊತ್ತನೂರು ಗ್ರಾಮ ಪಂಚಾಯತಿಯಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳನ್ನ ಹೇಳುತ್ತಾ, ಈ ಕೃಷಿ ಅನ್ನೋದು ನಮಗೆ ತುಂಬಾ ಅತ್ಯಮೂಲ್ಯವಾದದ್ದು. ಈಗ ನಾವು ಈ ಸುಮಾರು ನೂರಾರು ವರ್ಷಗಳಿಂದ ಈ ಕೃಷಿ ಅನ್ನೋದನ್ನೇ ನಂಬಿಕೊಂಡು ಬಂದಂತ ಕುಟುಂಬ ನಮ್ಮದು. ನಾವು ತುಂಬಾನೇ ಹೆಚ್ಚಿಗೆ ಈ ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕಿ ರಾಗಿ, ಭತ್ತ, ಕಾಳುಗಳು ಎಲ್ಲ ಬೆಳೀತಾ ಇದೀವಿ. ಅದರಲ್ಲಿ ಬಂದಂತ ರುಚಿ ಈಗ ಫರ್ಟಿಲೈಸರ್ ಮತ್ತೆ ಹೆಚ್ಚಿನ ಔಷಧಿಗಳೆಲ್ಲ ಹಾಕಿ ಬೆಳೀತಾ ಇದೀವಿ. ಈಗ ರುಚಿ ಆಗಿನ ರುಚಿಗೆ ತುಂಬಾನೇ ವ್ಯತ್ಯಾಸ ಇದೆ. ಈ ಕಾರ್ಯಕ್ರಮವನ್ನು ನಮ್ಮ ಎಲ್ಲಾ ಸಹೋದ್ಯೋಗಿಗಳು ಮತ್ತೆ ಎಲ್ಲರೂ ಇದಕ್ಕೆ ಬಂದು, ಈ ವಿದ್ಯಾರ್ಥಿಗಳು BSc ಎಲ್ಲ ಮುಗಿಸಿ, ಅವರೆಲ್ಲ ಬಂದು ಇಲ್ಲಿ ಇಂಟರ್ನ್ಶಿಪ್ ಅಂತ ಎಲ್ಲ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿರುತ್ತಾರೆ. ಅವರಿಗೆಲ್ಲ ನನ್ನ ಧನ್ಯವಾದಗಳು.